ಹಸುಗಳನ್ನು ಅತ್ಯಂತ ಹಿಂಸೆ ಮಾಡಿ ಅವು ಜೀವನ ಅವು ನರಳುವ ಹಿಂಸೆಯಿಂದ ನರಳುವಂತೆ ಮಾಡಿ ಆನಂತರ ನಾವು ಹೊಸದು ಕೊಡಿಸ್ತೀನಿ ಅಂತಂದ್ರೆ ಏನು ಮಾತಾಡ್ತಾರೆ ರೀ? ಜಮೀರ್ ಗಿಮೀರ್ಗೆ ಏನ್ರಿ ಬುದ್ಧಿ ಅದ ಇವ್ರಿಗೆ? ನೋಡ್ರಿ, ಕುಡಿದ ಮತ್ನ್ಯಾಗ ಮರ್ಡರ್ ಮಾಡಿದ್ರೆ ಬಿಡ್ತಾರಂತನ? ಕುಡಿದ ಮತ್ನ್ಯಾಗ ಈಗ ಇವ್ರು ಯಾರು ಯಾರು ಆ ರೀತಿ ಕುಡಿದ ಮತ್ನ್ಯಾಗ ಮಾಡ್ಯಾನಂತ ಹೇಳಿದಾರಲ್ಲ, ಅವ್ರ ಅಧಿಕಾರಿಗಳಿರಲಿ ರಾಜಕಾರಣಿಗಳಿರಲಿ, ಅವ್ರ ಮನೆಯೊಳಗೆ ಯಾರನ್ನಾರ ಹೋಗಿ ಕುಡಿದ ಮತ್ತಿನಾಗ ಮರ್ಡರ್ ಮಾಡಿದ್ರೆ ಬಿಡ್ತಾರಂತನ?
ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ಸಮಾಜ ವಿದ್ರೋಹಿಗಳಿಗೆ, ಮತಾಂಧರಿಗೆ ಶಕ್ತಿ ಬಂದಂತಾಗುತ್ತೆ ಹೀಗಂತ Prahlad Joshi ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ಸಮಾಜ ವಿದ್ರೋಹಿಗಳಿಗೆ ಕುಮ್ಮಕ್ಕು ಕೊಟ್ಟಂತಾಗತ್ತೆ ಹೀಗಂತ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ Prahlad Joshi ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ನಗರದಲ್ಲಿ ಸುದ್ದಿಗಾರರ ಜೊತೆಗೆ ಮಾತನಾಡಿದಂತಹ Prahlad Joshi ಹಸುಗಳ ಕೆಚ್ಚಲನ್ನು ಕತ್ತರಿಸಿದ ವಿಚಾರವಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಂದಾಗಲೆಲ್ಲ PFI, SDPI ಮೇಲಿನ ಕೇಸುಗಳನ್ನು ಹಿಂಪಡೆದ ಹಿನ್ನೆಲೆ ಸಮಾಜ ದ್ರೋಹಿ ಶಕ್ತಿಗಳಿಗೆ ಬಲ ಬಂದಿದ್ದು, ಕಾಂಗ್ರೆಸ್ ಸರ್ಕಾರ ಇರೋದೇ ಕ್ರಿಮಿನಲ್ಗಳನ್ನ, ವೈರಿಗಳನ್ನ ಏನಾದರೂ ಆದರೆ ರಕ್ಷಿಸ್ತಾರೆ ಅನ್ನುವಂತಹ ಧೈರ್ಯ ಬಂದಿದೆ. ಇದರ ಪರಿಣಾಮ ಈ ರೀತಿಯ ಪ್ರಕರಣಗಳು ನಡೀತಾ ಇವೆ. ಇನ್ನು ಸರ್ಕಾರ ಗಟ್ಟಿಯಾಗಿದ್ರೆ ಈ ರೀತಿ ನಡೆಯೋದಿಲ್ಲ. ಸರ್ಕಾರದ ಸಂಪೂರ್ಣ ವೈಫಲ್ಯ ಇದು. ಅಮಾಯಕ ಹಸುಗಳ ಮೇಲೆ ಈ ರೀತಿ ಮಾಡ್ತಾರೆ. ಇದರ ಬಗ್ಗೆ ಹೋರಾಟವನ್ನ ಮಾಡಿದ್ರೆ ಇದು ರಾಜಕೀಯ ಪ್ರೇರಿತ ಅಂತ ಸಿಎಂ ಅಸಡ್ಡೆಯಿಂದ ಮಾತನಾಡ್ತಾರೆ. ಹೀಗಾದ್ರೆ ಜನರ ಬದುಕು ಹೇಗೆ ಅನ್ನೋದನ್ನ ವಿಚಾರ ಮಾಡಬೇಕು. ಎಲ್ಲ ಕ್ರಿಮಿನಲ್ಸ್ಗಳಿಗೆ ಕಾಂಗ್ರೆಸ್ ಸರ್ಕಾರ ಸ್ವರ್ಗ ಆಗಿದೆ. ಕುಡಿದ ಮತ್ತಿನಲ್ಲಿ ಅವರ ಮನೆಯವರನ್ನ ಕೊಲೆ ಮಾಡ್ತಾರಾ? ಯಾರು ಆ ರೀತಿ ಹೇಳಿದ್ದಾರಲ್ವಾ, ಅವರ ಮನೆಯಲ್ಲೇ ಯಾರನ್ನಾದ್ರೂ ಕೊಲೆ ಮಾಡಿದ್ರೆ ಬಿಡ್ತಾರಾ? ಕುಡಿದಾಗ ಏನ್ ಬೇಕಾದ್ರೂ ಮಾತನಾಡಬಹುದಾ? ಹೀಗಂತ ಇದ್ದ ಹಸುಗಳನ್ನ ನರಳುವಂತೆ ಮಾಡಿ ಹೊಸದನ್ನ ಕೊಡಿಸ್ತೀನಿ ಅಂತ ಅಂದ್ರೆ ಜಮೀರ್ಗೆ ಏನಾದ್ರೂ ಬುದ್ಧಿ ಇದೆಯಾ? ಏನು ಮಾತನಾಡ್ತಾರೆ ಜಮೀರ್ ಅಂತ ಹೇಳಿ ಕಿಡಿಕಾರಿದ್ದಾರೆ. ಇನ್ನು ಕಾಂಗ್ರೆಸ್ ಇಂಡಿಯಾ ಒಕ್ಕೂಟದಿಂದ ಹೊರಬಂದಿಲ್ಲ, ಇಂಡಿಯಾವೇ Congress ಅನ್ನ ಹೊರಹಾಕಿದೆ. ಇನ್ನು ಕಾಂಗ್ರೆಸ್ ಪಕ್ಷ ಎಲ್ಲರಿಗೂ ಭಾರ ಆಗಿದೆ ಅಂತ ಹೇಳಿ Prahlad Joshi ವ್ಯಂಗ್ಯವಾಡಿದ್ದಾರೆ.
ಶಕ್ತಿಗಳಿಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಶಕ್ತಿ ಬರ್ತದೆ. ಯಾಕಂದ್ರೆ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಬಂದಾಗೆಲ್ಲ ಈಗ ನೀವು ಪಿ ಎಫ್ ಐ ಇದ್ದು ಇವ್ರದ್ದೆಲ್ಲ ಕೇಸುಗಳನ್ನು ಹಿಂತಕೊಳ್ತೀರಿ. ಆನಂತರ ಹುಬ್ಬಳ್ಳಿಯಲ್ಲಿ ಇಷ್ಟು ದೊಡ್ಡ ಗಲಭೆ ಆಗ್ತದೆ, ಪೊಲೀಸ್ ಸ್ಟೇಷನ್ ಸುಡ್ಲಿಕ್ಕೆ ಹೋಗ್ತಾರೆ, ಅವ್ರ ಕೇಸ್ ಹಿಂತಕೋತಾರೆ. ಹೀಗಾಗಿ ಸಮಾಜ ವಿದ್ರೋಹಿ ಶಕ್ತಿಗಳಿಗೆ ಏನು ಅನ್ನಿಸ್ತಾ ಇದೆ ಅಂದ್ರೆ, ಈ ಸರ್ಕಾರ ಇರೋದು ನಮ್ಮಂಥ ಸಮಾಜ ವಿದ್ರೋಹಿ ಕ್ರಿಮಿನಲ್ಗಳನ್ನು ರಕ್ಷಿಸಲಿಕ್ಕೆ ಅನ್ನುವಂಥ ಧೈರ್ಯ ಬಂದಿದೆ. ಅದರ ಪರಿಣಾಮವಾಗಿ ಈ ರೀತಿಯಾದಂಥ ಕೃತ್ಯಗಳು ನಡೀತಾ ಇರ್ತಾವೆ.
ಸರ್ಕಾರ ಗಟ್ಟಿಯಾಗಿದ್ದರೆ ಈ ರೀತಿ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಸರ್ಕಾರದ ಇದು ಸಂಪೂರ್ಣ ವೈಫಲ್ಯ. ಇದು ಬೆಂಗಳೂರಂಥ ಊರಾಗ ಈ ರೀತಿ ಘಟನೆಗಳು ನಡೀತಾವಂತಂದ್ರೆ ಮತ್ತು ಅತ್ಯಂತ ಅಮಾಯಕ ಮೂಕ ಪ್ರಾಣಿಗಳನ್ನು ಈ ರೀತಿಯಾಗಿ ಅವುಗಳ ಕೆಚ್ಚಲನ್ನು ಕತ್ತರಿಸಿ ಅವಕ್ಕೆ ಹಿಂಸೆ ಆಗುವಂಥ ಮಾಡ್ತಾರೆ. ಮತ್ತು ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸೋದಿಲ್ಲ. ಮತ್ತು ವಿರೋಧ ಇದರ ಬಗ್ಗೆ ಹೋರಾಟ ಮಾಡಿದರೆ ಇದು ರಾಜಕೀಯ ಪ್ರೇರಿತ ಅಂತ ಮುಖ್ಯಮಂತ್ರಿಗಳು ಅತ್ಯಂತ ಅಸಡ್ಡೆಯಿಂದ ಮಾತಾಡ್ತಾರೆ. ಹಿಂಗಾದ್ರೆ ಜನರ ಬದುಕು ಹೆಂಗೆ ಅಂತನ್ನೋದನ್ನು ವಿಚಾರ ಮಾಡಬೇಕು. ಎಲ್ಲ ಕ್ರಿಮಿನಲ್ಗಳಿಗೂ ಒಂದು ರೀತಿ ಸ್ವರ್ಗ ಆಗ್ಯದ Congress ಸರ್ಕಾರ ಅಂದ್ರೆ.
ಸರ್, ಈಗ ಒಬ್ಬನ ಅರೆಸ್ಟ್ ಮಾಡಿದ್ದಾರೆ ಸರ್, ಸೈಯದ್ ಅಂತ ಹೇಳಿ, ಕುಡಿದ ಮತ್ತಿನಲ್ಲಿ ಮಾಡ್ಯಾನ ಅಂತ ಹೇಳ್ತಾರೆ ಸರ್. ರಾತ್ರಿ ಮೂರುವರೆ ಗಂಟೆಗೆ ಆಗಿದೆ ಆಗಿರತಕ್ಕಂಥದ್ದು ಘಟನೆ. ಆ ಟೈಮ್ನಾಗ ಎಲ್ಲಿ ಬಾರು?
ನೋಡ್ರಿ, ಕುಡಿದ ಮತ್ನ್ಯಾಗ ಮರ್ಡರ್ ಮಾಡಿದ್ರೆ ಬಿಡ್ತಾರಂತನ? ಕುಡಿದ ಮತ್ನ್ಯಾಗ ಈಗ ಇವ್ರು ಯಾರು ಯಾರು ಆ ರೀತಿ ಕುಡಿದ ಮತ್ನ್ಯಾಗ ಮಾಡ್ಯಾನಂತ ಹೇಳಿದಾರಲ್ಲ, ಅವ್ರ ಅಧಿಕಾರಿಗಳಿರಲಿ ರಾಜಕಾರಣಿಗಳಿರಲಿ, ಅವ್ರ ಮನೆಯೊಳಗೆ ಯಾರನ್ನಾರ ಹೋಗಿ ಕುಡಿದ ಮತ್ತಿನಾಗ ಮರ್ಡರ್ ಮಾಡಿದ್ರೆ ಬಿಡ್ತಾರಂತನ? ಏನು ನಾನ್ಸೆನ್ಸ್ ಮಾತಾಡ್ತಾರೆ ಅಂದ್ರೆ ಕುಡ್ದಾಗ ಏನು ಬೇಕಾದ್ ಮಾಡ್ಬೋದನ?
ಅದು ಸಹ Zameer Ahmmed ಕ್ಷೇತ್ರದಾಗ ಸರ್ ಇದು.
ಅದ
ನಾನು ಮೂರು ಹಸು ಕೊಡಿಸ್ತೀನಿ, ದೊಡ್ಡ ವಿಷಯ ಅಲ್ಲ.
ಅಂದ್ರೆ ಅದೇ ದೊಡ್ಡ ವಿಷಯ ಅಲ್ಲ ಅಂತಂದ್ರೆ ಪಾಪ ಇದ್ದ ಹಸುಗಳನ್ನು ಅತ್ಯಂತ ಹಿಂಸೆ ಮಾಡಿ ಅವು ಜೀವನ ಅವು ನರಳುವ ಹಿಂಸೆಯಿಂದ ನರಳುವಂತೆ ಮಾಡಿ ಆನಂತರ ನಾವು ಹೊಸದು ಕೊಡಿಸ್ತೀನಿ ಅಂತಂದ್ರೆ ಏನು ಮಾತಾಡ್ತಾರೆ ರೀ? ಜಮೀರ್ ಗಿಮೀರ್ಗೆ ಏನ್ರಿ ಬುದ್ಧಿ ಅದ ಇವ್ರಿಗೆ?
ರಾಜ್ಯಕ್ಕೆ ಸುರ್ಜೇವಾಲ ಅವ್ರು ಬಂದಿದ್ದಾರೆ ಸರ್. ಈ ಜಿನ್ನಾ
ರಾಜ್ಯಕ್ಕೆ ಸುರ್ಜೇವಾಲ ಬರೋದ್ರಿಂದ ಏನು ಆಗೋದಿಲ್ಲ. ಅವರು ಆರಾರು ತಿಂಗಳಿಗೊಮ್ಮೆ ಬಂದು ಏನು ಮಾಡ್ತಾರೆ ನಂಗೆ ಗೊತ್ತಿಲ್ಲ. ನಾನು ಅದನ್ನೀಗ ಭಾಳ ಓಪನ್ನಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಈ ರೀತಿ ಆದಾಗ ಬರ್ತಾರೆ, ಅವ್ರದ್ದು ಅವ್ರದ್ದು ನಡೀತದೆ ರೋಜಿ ರೋಟಿ.
ಸರ್, ಈಗ ಸಿಎಂ ಬದಲಾವಣೆ ಬಹಳ ಚರ್ಚೆ ಆಗ್ತಿದೆ ಸರ್.
ಸರ್, ಈಗ ಮೇಜರ್ ಸರ್, ಇನ್ನೊಂದು ಮೇಜರ್ ಸರ್, ಮಾವು ಮಾವು ಬೆಳೆ ವಿಚಾರದಲ್ಲಿ ಧಾರವಾಡ ಜಿಲ್ಲೆಗೆ ತುಂಬಾ ಅನ್ಯಾಯ ಆಗಿದೆ.
ಸರ್, ಅದನ್ನ ತರಿಸಿ ಸರ್.
ಎದ್ರೋಗ
ಸಿಎಂ ಬದಲಾವಣೆ ಬಹಳ ಚರ್ಚೆ ಆಗ್ತಿರತಕ್ಕಂಥದ್ದು ಸರ್. ಅಲ್ಲಿ ಎರಡು ಗುಂಪುಗಳಾಗ್ಯವು, ಸಿ ಎಲ್ ಪಿ ಮೀಟಿಂಗ್ ಇದೆ.
ಮೀಟಿಂಗ್ ನೋಡಿ
ಡ್ಯಾಮೇಜ್ ಕಂಟ್ರೋಲ್ ಮಾಡಲಿಕ್ಕೆ
ನೋಡ್ರಿ, ಇವತ್ತು ರಾಜ್ಯದಲ್ಲಿ Congress ಬಂದಾಗಿನಿಂದ ಇದು ಒಳಗೊಳಗೆ ಇದು ಬೂದಿ ಮುಚ್ಚಿದ ಕೆಂಡದಂತಿತ್ತು. ಈಗ ಇದು ಭಾಳ ದೊಡ್ಡ ಪ್ರಮಾಣದಲ್ಲಿ ಹೇಳ್ತಾ ಇದೆ. ಹಾಗಾಗಿ ಇವೆಲ್ಲ ಲಾ ಆ್ಯಂಡ್ ಆರ್ಡ್ರು ಸಮಸ್ಯೆಗಳಾಗಲಿಕ್ಕೆ ಭ್ರಷ್ಟಾಚಾರ ಮತ್ತು ಈ ಎಲ್ಲ ಘಟನೆಗಳೇನು ನಡೀತಾ ಇದ್ದಾವೆ, ಈಗ ಕ್ರಿಮಿನಲ್ ಕೇಸುಗಳು ಜಾಸ್ತಿ ಆಗ್ತಾ ಇರೋದು, ಕ್ರಿಮಿನಲ್ ಜನರಿಗೆ ಒಂದು ರಕ್ಷಣೆ, ಇವೆಲ್ಲವೂ ಕಾರಣಕ್ಕೆ ರಾಜ್ಯದಲ್ಲಿ ಯಾವುದೇ ರೀತಿಯಾದಂಥ ಕಂಟ್ರೋಲ್ ಇಲ್ಲ. ಈಗೇನೋ ಟ್ರಾನ್ಸ್ಫರ್ದಲ್ಲಿ ಸಿಕ್ಕಾಪಟ್ಟೆ ದುಡ್ಡು, ಇದೆಲ್ಲ ಇಷ್ಟು ಓಪನ್ ಆಗಲಿಕ್ಕೆ
ಸರ್ಕಾರಿ ಸರ್ಕಾರಿ ಕಚೇರಿ ಭ್ರಷ್ಟಾಚಾರ ಫಿಕ್ಸ್ ಆಗಿದೆ.
ಗುತ್ತಿಗೆದಾರರು ಪತ್ರ ಬರೆದಿದ್ದಾರೆ ಸರ್,
ಸರ್ಕಾರಿ ಕಚೇರಿ
ಗುತ್ತಿಗೆದಾರರಿಗೆ ದುಡ್ಡು ಸಿಗ್ತಾ ಇಲ್ಲ, ಆತ ನಮ್ಗೆ ದಯಾಮರಣ ಕೊಡ್ರಿ ಅಂತ.
ಏಳು ಜನ.
ಇದಕ್ಕೆ
ಸರ್ಕಾರ ಪರ್ಸೆಂಟೇಜ್ ಫಿಕ್ಸ್ ಆಗಿದೆ ಸರ್ಕಾರಿ ಕಚೇರಿ.
ಎಲ್ಲಕ್ಕೂ ಸ್ಟೇ ಪೊಲೀಸ್ ಸ್ಟೇಷನ್ಗಳನ್ನು ಆಕ್ಷನ್ ಮಾಡ್ತಾಯಿದ್ದಾರೆ. ಪೊಲೀಸ್ ಸ್ಟೇಷನ್ಗಳನ್ನು ನೀ ಅವ ಇಷ್ಟು ಕೊಡ್ತಾನಪ್ಪ, ನೀ ಎಷ್ಟು ನೀ ಎಷ್ಟು ನೀ ಎಷ್ಟು ಅಂಥೇಳಿ ಯಾರು ಜಾಸ್ತಿ ಕೊಡ್ತಾರೋ ಅವ್ರನ್ನ ಅಲ್ಲಿ ಹಾಕೊಂಬರ್ತಾರೆ ಹೋಗಿ. ಈ ಸ್ಥಿತಿ ಬರಲಿಕ್ಕೆ ಕಾರಣ ಅಂದ್ರೆ Congress ಇನ ಒಳಜಗಳ, Congress ಇನ ಬೇಗುದಿ, ಮತ್ತು ಈಗ ಅವ್ರ ಮ್ಯಾಲಿನಿಂದ ಬಂದವರು ಅವರು ಒಂದು ಸ್ವಲ್ಪ ಇದ್ರೊಳಗೆ ತೂರ್ಕೊಂಡು ಹೋಗ್ತಾರೆ ಅಷ್ಟೇ.
ಸರ್. ಈಗ insurance ವಿಷಯದಾಗ ಮಾವು ಮಾವು ವಿಚಾರದೊಳಗೆ ಧಾರವಾಡ ಜಿಲ್ಲೆ
Sir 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 ಕಂದಾಯ ಇಲಾಖೆಯಲ್ಲಿ ಸರ್ ಸರ್, ಕಂದಾಯ ಇಲಾಖೆಯಲ್ಲಿ ಡಿಜಿಟಲೀಕರಣ ಮಾಡಿದ ದಾಖಲೆಗಳು, ಅದರಲ್ಲಿ ಹಸ್ತದ ಗುರುತುಗಳನ್ನು ಹಾಕಲಿಕ್ಕೆ ಪ್ರಯತ್ನ ಇದೆ ಸರ್ ಕಂದಾಯ ಇಲಾಖೆಯಿಂದ.
ಓ
ನೋಡ್ರಿ, ಇವರು ಹಸ್ತದ ಗುರುತು ಎಲ್ಲ ಹಾಕಿದರೆ ಇಡೀ ದೇಶದಾಗ ಆಗ ಹಸ್ತ ಅದು ಅದು ಬ ಭಸ್ಮಾಸುರ ಹಸ್ತ ಆಗಿಬಿಟ್ಟದ ಈಗ ಅದು.
ಇಲ್ಲ
ಹೀಗಾಗಿ ಅದನ್ನು ನಾವು ವಿರೋಧಂತೂ ರಾಜಕೀಯವಾಗಿ ಮಾಡೇ ಮಾಡ್ತೀವಿ, ಆದರೆ ಅದರಿಂದ ಏನಾಗೋದಲ್ಲ.
ಬರ್ತೀವಿಲ್ಲ
ಎಲ್ಲೇ ಹಸ್ತ ಹಾಕಿದ ಕೂಡಲೇ ನೀವು ಗೆದ್ದು ಬಿಡ್ತೀರಿ ಅಂತ ತಿಳ್ಕೊಂಡಿದ್ರೆ ಅದರಿಂದ ಏನಾಗೋದಲ್ಲ. ಅದು ಭಸ್ಮಾಸುರ ಹಸ್ತ ಅಂತ ಗೊತ್ತಾಗಿದೆ, ಇಡೀ ದೇಶದಲ್ಲಿ ಅಸ್ತಿತ್ವವನ್ನು ಕಳ್ಕೊಳ್ತಾ ಇದೆ. ಹಿಮಾಚಲ್ ಪ್ರದೇಶದಲ್ಲಿ ಏನಾಗಿದೆ ಇವತ್ತು ಪರಿಸ್ಥಿತಿ, ತೆಲಂಗಾಣದಲ್ಲಿ ಅಲ್ಲಿಯೂ ಇದೇ ರೀತಿ ಶುರುವಾಗ್ಯದ, ಅಲ್ಲಿಯೂ ಒಳಜಗಳ ಶುರುವಾಗ್ಯದ, Karnataka ದಲ್ಲಿ ಶುರುವಾಗಿದೆ. ಇರು ಮೂರು ಇವು ಹೊಕ್ಕಾವು. ಅದಾದ ನಂತರ ಮುಂದೆ Congress ಪಾರ್ಟಿ ಎಲ್ಲೂ ಉಳಿದಿಲ್ಲ. ಎಲ್ಲರೂ Congress ಪಾರ್ಟಿ ಒಂದು ಎಲ್ಲರಿಗೂ ಒಂದು ಭಾರ ಆಗ್ಯದ, ಲಯಬಿಲಿಟಿ ಆಗ್ಯದ.
ಅಲ್ಲ ಸರ್, ಅಕಸ್ಮಾತ್ ಸಿದ್ದರಾಮಯ್ಯನವ್ರನ್ನ ಇಳಿಸಿ ಡಿ ಕೆ ಸಿ ಎಂ ಆದ್ರೆ Congress ಇರುತ್ತಂತೆ, ಆ ಥರದ ಬೆಂಬಲ ಡಿ ಕೆ ಅವ್ರಿಗೆ ಸಿಗುತ್ತೆ ಸರ್.
ಇಂಡಿಯಿಂದ ಹೊರಗೆ ಬಂದಿದೆ, ಇಂಡಿಯಿಂದ ಹೊರಗೆ ಬಂದಿದೆ
ಏನೇ ಸಿದ್ದರಾಮಯ್ಯ ನಿಲ್ಲಿಸಿ
ಸಿದ್ದರಾಮಯ್ಯವ್ರನ್ನ ಈಗ ಎರಡೂವರೆ ವರ್ಷದ ನಂತರ ಇಳಿಸ್ತಾರ, D K Shivakumar C M ಆಗ್ತಾರ ಅಂತ ಒಂದು ಚರ್ಚೆ ನಡೆದಿದೆ ಸರ್. ಅವಾಗ ಸ್ಟೇಬಲ್ ಆಗಿ ಉಳಿತು ಸರ್ ಗೌರ್ಮೆಂಟ್.
ನೋಡ್ರಿ, ನಾವು ಹೇಳೋದು Congress ಪಾರ್ಟಿ ಅವ್ರು ಯಾರು ಆಳ್ತಾರ ಅವ್ರಿಗೆ ಬಿಟ್ಟಿದ್ದು. ಆದ್ರೆ ಐದು ವರ್ಷ ಅವ್ರಿಗೆ ಅಧಿಕಾರ ಕೊಟ್ಟರೆ ಸರಿಯಾಗಿ ಜನಪರವಾದಂಥ ಆಡಳಿತವನ್ನು ನಡೆಸಿ.
ಸರ್. ಡೆಲ್ಲಿಯಲ್ಲಿ ಡೆಲ್ಲಿಯಲ್ಲಿ ಇಂಡಿಯಿಂದ ಹೊರಗೆ ಬಂದಿದೆ Congress.
ಎಲ್ಲ ಕಡೆ ಬರ್ತಾ ಇದೆ. ಅಲ್ಲೇ ಇಂಡಿಯಿಂದ Congress ಹೊರಗೆ ಬಂದಿಲ್ಲ, ಇಂಡಿ ಉಳಿದ ಇಂಡಿಗಳು ಕೂಡಿ ಇವ್ರ ಕೈಯಾಗ ಗಿಂಡಿ ಕೊಟ್ಟು ಕಳಿಸ್ತಾ ಇದ್ದಾರೆ.
ಇಂಡಿಯವರೇ Congress ಹೊರಗೆ.
ಏನ್ ಸರ್, ಎಲ್ಲಿ ಯಾವ ಲೆವೆಲ್ಗೆ?
ನೋಡ್ರಿ, ಇದು Congress ಸರ್ಕಾರ ಬಂದಾಗ ಸಮಾಜ ವಿದ್ರೋಹಿ ಶಕ್ತಿಗಳಿಗೆ, ಮತಾಂಧ ಶಕ್ತಿಗಳಿಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಶಕ್ತಿ ಬರ್ತದೆ. ಯಾಕಂದ್ರೆ Congress ಪಾರ್ಟಿ ಸರ್ಕಾರ ಬಂದಾಗೆಲ್ಲ ಈಗ ನೀವು ಪಿ ಎಫ್ ಐ ಇದ್ದು ಇವ್ರದ್ದೆಲ್ಲ ಕೇಸುಗಳನ್ನು ಹಿಂತಕೊಳ್ತೀರಿ. ಆನಂತರ ಹುಬ್ಬಳ್ಳಿಯಲ್ಲಿ ಇಷ್ಟು ದೊಡ್ಡ ಗಲಭೆ ಆಗ್ತದೆ, ಪೊಲೀಸ್ ಸ್ಟೇಷನ್ ಸುಡ್ಲಿಕ್ಕೆ ಹೋಗ್ತಾರೆ, ಅವ್ರ ಕೇಸ್ ಹಿಂತಕೋತಾರೆ. ಹಂಗಾಗಿ ಸಮಾಜ ವಿದ್ರೋಹಿ ಶಕ್ತಿಗಳಿಗೆ ಏನು ಅನ್ನಿಸ್ತಾ ಇದೆ ಅಂದ್ರೆ, ಈ ಸರ್ಕಾರ ಇರೋದು ನಮ್ಮಂಥ ಸಮಾಜ ವಿದ್ರೋಹಿ ಕ್ರಿಮಿನಲ್ಗಳನ್ನು ರಕ್ಷಿಸಲಿಕ್ಕೆ ಅನ್ನುವಂಥ ಧೈರ್ಯ ಬಂದಿದೆ. ಅದರ ಪರಿಣಾಮವಾಗಿ ಈ ರೀತಿಯಾದಂಥ ಕೃತ್ಯಗಳು ನಡೀತಾ ಇರ್ತಾವೆ. ಸರ್ಕಾರ ಗಟ್ಟಿಯಾಗಿದ್ದರೆ ಈ ರೀತಿ ಮಾಡೋಕ್ಕೆ ಹೋಗೋದಿಲ್ಲ. ಸರ್ಕಾರದ ಇದು ಸಂಪೂರ್ಣ ವೈಫಲ್ಯ. ಇದು ಬೆಂಗಳೂರಂಥ ಊರಾಗ ಈ ರೀತಿ ಘಟನೆಗಳು ನಡೀತಾವಂತಂದ್ರೆ, ಮತ್ತು ಅತ್ಯಂತ ಅಮಾಯಕ ಮೂಕ ಪ್ರಾಣಿಗಳನ್ನು ಈ ರೀತಿಯಾಗಿ ಅವುಗಳ ಕೆಚ್ಚಲನ್ನು ಕತ್ತರಿಸಿ ಅವಕ್ಕೆ ಹಿಂಸೆ ಆಗುವಂಥ ಮಾಡ್ತಾರೆ. ಮತ್ತು ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸೋದಿಲ್ಲ. ಮತ್ತು ವಿರೋಧ ಇದರ ಬಗ್ಗೆ ಹೋರಾಟ ಮಾಡಿದರೆ ಇದು ರಾಜಕೀಯ ಪ್ರೇರಿತ ಅಂತ ಮುಖ್ಯಮಂತ್ರಿಗಳು ಅತ್ಯಂತ ಅಸಡ್ಡೆಯಿಂದ ಮಾತಾಡ್ತಾರೆ. ಹಿಂಗಾದ್ರೆ ಜನರ ಬದುಕು ಹೆಂಗೆ ಅಂತನ್ನೋದನ್ನು ವಿಚಾರ ಮಾಡಬೇಕು. ಎಲ್ಲ ಕ್ರಿಮಿನಲ್ಗಳಿಗೂ ಒಂದು ರೀತಿ ಸ್ವರ್ಗ ಆಗಿರುತ್ತೆ Congress ಸರ್ಕಾರ ಅಂತ.
ಸರ್, ಈಗ ಒಬ್ಬನ ಅರೆಸ್ಟ್ ಮಾಡಿದ್ದಾರೆ ಸರ್, ಸೈಯದ್ ಅಂತ ಹೇಳಿ, ಕುಡಿದ ಮತ್ತಿನಲ್ಲಿ ಅಂತ ಹೇಳ್ತಾರೆ ಸರ್. ರಾತ್ರಿ ಮೂರುವರೆ ಗಂಟೆಗೆ ಆಗಿದೆ ಆಗಿರತಕ್ಕಂಥದ್ದು ಘಟನೆ. ಆ ಟೈಮ್ನಾಗ ಎಲ್ಲಿ ಬಾರ್?
ನೋಡ್ರಿ, ಕುಡಿದ ಮತ್ನ್ಯಾಗ ಮರ್ಡರ್ ಮಾಡಿದ್ರೆ ಬಿಡ್ತಾರಂತನ? ಕುಡಿದ ಮತ್ನ್ಯಾಗ ಈಗ ಇವ್ರು ಯಾರು ಯಾರು ಆ ರೀತಿ ಕುಡಿದ ಮತ್ನ್ಯಾಗ ಮಾಡ್ಯಾನಂತ ಹೇಳಿದಾರಲ್ಲ, ಅವ್ರ ಅಧಿಕಾರಿಗಳಿರಲಿ ರಾಜಕಾರಣಿಗಳಿರಲಿ, ಅವ್ರ ಮನೆಯೊಳಗೆ ಯಾರನ್ನಾರ ಹೋಗಿ ಕುಡಿದ ಮತ್ತಿನಾಗ ಮರ್ಡರ್ ಮಾಡಿದ್ರೆ ಬಿಡ್ತಾರಂತನ? ಏನು ನಾನ್ಸೆನ್ಸ್ ಮಾತಾಡ್ತಾರೆ ಅಂದ್ರೆ ಕುಡ್ದಾಗ ಏನು ಬೇಕಾದ್ ಮಾಡ್ಬೋದನ?
ಅದು ಸಹ Zameer Ahmmed ಕ್ಷೇತ್ರದಾಗ ಸರ್ ಇದು.
ಅದ
ನಾನು ಮೂರು ಹಸು ಕೊಡಿಸ್ತೀನಿ, ದೊಡ್ಡ ವಿಷಯ ಅಲ್ಲ.
ಅಂದ್ರೆ ಅದೇ ದೊಡ್ಡ ವಿಷಯ ಅಲ್ಲ ಅಂತಂದ್ರೆ ಪಾಪ ಇದ್ದ ಹಸುಗಳನ್ನು ಅತ್ಯಂತ ಹಿಂಸೆ ಮಾಡಿ ಅವು ಜೀವನ ಅವು ನರಳುವ ಹಿಂಸೆಯಿಂದ ನರಳುವಂತೆ ಮಾಡಿ ಆನಂತರ ನಾವು ಹೊಸದು ಕೊಡಿಸ್ತೀನಿ ಅಂತಂದ್ರೆ ಏನು ಮಾತಾಡ್ತಾರೆ ರೀ? ಜಮೀರ್ ಗಿಮೀರ್ಗೆ ಏನ್ರಿ ಬುದ್ಧಿ ಅದ ನೀವ್ರಿಗೆ?
ರಾಜ್ಯಕ್ಕೆ ಸುರ್ಜೇವಾಲ ಅವರು ಬಂದಿದ್ದಾರೆ ಸರ್.